Praise Lord. ದೇವರ ಮಕ್ಕಳಿಗೆ ಒಂದು ಮುಖ್ಯವಾದ ಒಂದು ಸಂದೇಶ. ದೇವರ ಮಕ್ಕಳು, ಯಾವತ್ತೂ ಹೊರಗಿನ ತೋರಿಕೆಯನ್ನು ನೀವು ನೋಡಬೇಡಿ. ಹೊರಗಿನ ತೋರಿಕೆಯು ನಿಮ್ಮನ್ನು ಅನೇಕ ಬಾರಿ ವಂಚಿಸುವಂಥದ್ದಾಗಿರುತ್ತದೆ. ನೋಡಿರಿ, ಲೋಟನು ಅಬ್ರಹಾಮನನ್ನು ಬಿಟ್ಟು ಅಗಲುವಾಗ ಅವನು ಕಣ್ಗಳನ್ನು ಎತ್ತಿ ಸೋದೋಮ್ ಗೊಮೋರ ಪಟ್ಟಣವನ್ನು ನೋಡುತ್ತಾನೆ. ಸೋದೋಮ್ ಗೊಮೋರವು ಹಚ್ಚ ಹಸುರಾಗಿ ಒಳ್ಳೆಯ ನೀರಾವರಿ ಭೂಮಿಯಾಗಿ ಅವನ ಕಣ್ಣುಗಳಿಗೆ ಕಾಣಿಸುತ್ತೆ. ಆದರೆ ಅದು ನಾಶವಾಗುತ್ತೆ ಅಂತ ಅವನಿಗೆ ಗೊತ್ತಿಲ್ಲ. ಕಾರಣ, ಅವನು ಆತ್ಮಿಕ ಕಣ್ಣುಗಳಲ್ಲಿ ನೋಡಲಿಲ್ಲ. ದೇವರು ಅಬ್ರಹಾಮನಿಗೆ ಹಾಲು ಜೇನು ಹರಿಯುವ ದೇಶವನ್ನು ನಿನಗೆ ಕೊಡುತ್ತೇನೆ ಎಂದರು. ಅದನ್ನು ತೋರಿಸಲಿಲ್ಲ. ಆದರೆ ಅಬ್ರಹಾಮನು ದೇವರು ಹೇಳಿದ ಆ ವಾಗ್ದಾನವನ್ನು ತನ್ನ ಆತ್ಮೀಕ ಕಣ್ಣುಗಳಲ್ಲಿ ನೋಡುತ್ತಾನೆ. ಆದ್ದರಿಂದ ದೇವರು ಕೊಡುವ ಆಶೀರ್ವಾದ ವಚನಗಳನ್ನು ಮತ್ತು ವಾಗ್ದಾನಗಳನ್ನು ನೀವು ಆತ್ಮೀಕ ಕಣ್ಣುಗಳಿಂದ ನೋಡಿ. ಅದು ತಡವಾದರೂ ನೆರವೇರುವಂಥದ್ದಾಗಿರುತ್ತದೆ. ಅದು ನಿಶ್ಚಯವಾಗಿ ನೆರವೇರುತ್ತದೆ. ದೇವರ ಮಕ್ಕಳೇ, ಮೋಸ ಹೋಗಬೇಡಿ. ನಿಮ್ಮ ಆತ್ಮಿಕ ಕಣ್ಣುಗಳಿಗೆ ಕೆಲಸ ಕೊಡಿ. Praise Lord.